ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ರಾಮಕೃಷ್ಣರು ಮಧುರೆಗೆ ಬಂದುದು ಹಾಗೂ ಅಲ್ಲಿ ಅವರು ತೋರಿಸಿದ ಲೀಲೆಗಳ ಕಥಾನಕವನ್ನು ಹೇಳುವ 41ನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿತ್ ರಾಜನನ್ನು ಕುರಿತು ಶುಕಮುನಿಗಳು ಈ ಕಥಾನಕವನ್ನು ಹೇಳುತ್ತಿರುವರು. ಹೀಗೆ ಕೃಷ್ಣನು ಜಲದಲ್ಲಿ ಕ್ರೂರನಿಗೆ ತನ್ನ ವಿಶ್ವರೂಪವನ್ನು ತೋರಿಸಿ, ನಟನು ರಂಗಸ್ಥಳಕ್ಕೆ ಬಂದು ತನ್ನ ನಾಟ್ಯವನ್ನು ತೋರಿಸಿದ ಮೇಲೆ ಆ ವೇಷವನ್ನು ತೆಗೆದುಹಾಕುವಂತೆ ಅವನು ಸ್ತುತಿಸುತ್ತಾ ನಿಂತಿರುವಾಗಲೇ ಆ ರೂಪವನ್ನು ಮರೆಸಿಕೊಂಡು ಕಣ್ಮರೆಯಾದರು. ಆ ದಿವ್ಯ ರೂಪವು ಕಣ್ಮರೆಯಾದ ಮೇಲೆ ಕ್ರೂರನು ಜಲದಿಂದ ಥಟ್ಟನೆ ಮೇಲೆದ್ದು ಅವಶ್ಯಕವಾದ ಮಾಧ್ಯಾಹ್ನಿಕ ಕರ್ಮಗಳನ್ನು ತೀರಿಸಿಕೊಂಡು ಆಶ್ಚರ್ಯ ಪರವಶನಾಗಿ ಅಲ್ಲಿಂದ ಹೊರಟು ಬಂದು ರಥವನ್ನೇರಿ ಕುಳಿತನು. ಆಗ ಕೃಷ್ಣನು ಕ್ರೂರನ ಮುಖವನ್ನು ನೋಡಿ ಒಳಗೊಳಗೆ ನಗುತ್ತಾ ಏನೂ ತಿಳಿಯದವನಂತೆ ಪ್ರಶ್ನೆ ಮಾಡುವನು. ಮಿತ್ರ ಕ್ರೂರ, ಏನಿದು? ನಿನ್ನ ಮುಖವನ್ನು ನೋಡಿದರೆ ಈಗಲೇ ನೀನು ಯಾವುದೋ ಅತ್ಯಾಶ್ಚರ್ಯವನ್ನು ನೋಡಿ ಬಂದಂತೆ ತೋರುವುದು. ನೆಲದಲ್ಲಿಯಾಗಲಿ ಜಲದಲ್ಲಿಯಾಗಲಿ ಆಕಾಶದಲ್ಲಿಯಾಗಲಿ ಏನಾದರೂ ಅದ್ಭುತವನ್ನು ಕಂಡು ಬಂದೆಯೇನು? ನಿನ್ನ ಆಶ್ಚರ್ಯ ಕಾರಣವೇನು ಹೇಳು ಎಂದನು. ಆಗ ಅಕ್ರೂರನು ಬದ್ಧಾಂಜಲಿಯಾಗಿ ಕೃಷ್ಣನನ್ನು ಕುರಿತು, ಕೃಷ್ಣ, ಸರ್ವಾಶ್ಚರ್ಯಗಳಿಗೂ ನಿಧಿಯಾದ ನೀನು ಇಲ್ಲಿ ನನ್ನ ಮುಂದೆಯೇ ಇರುವಾಗ ನಾನು ನೋಡಬೇಕಾದ ಆಶ್ಚರ್ಯವು ಬೇರೆಲ್ಲಿರುವುದು? ಭೂಮ್ಯಾಕಾಶಗಳಲ್ಲಿಯಾಗಲಿ ಜಲದಲ್ಲಿಯಾಗಲಿ ಕಾಣಬಹುದಾದ ಅದ್ಭುತಗಳೆಲ್ಲವೂ ವಿಶ್ವ ಶರೀರಕನಾದ ನಿನ್ನಲ್ಲಿಯೇ ಅಡಗಿರುವವು. ನಿನ್ನಲ್ಲಿ ಇಲ್ಲದ ಆಶ್ಚರ್ಯಗಳು ಬೇರೆ ಎಲ್ಲಿರುವವು ಎಂದು ಮಾತ್ರ ಹೇಳಿ ರಥವನ್ನು ಮುಂದೆ ಬಿಟ್ಟುಕೊಂಡು ಸಂಜೆಯ ಹೊತ್ತಿಗೆ ಸರಿಯಾಗಿ ರಾಮಕೃಷ್ಣರಿಬ್ಬರನ್ನು ಮಧುರಾಪುರ ದ್ವಾರಕ್ಕೆ ಕರೆತಂದು ಬಿಟ್ಟನು. ಇವರ ಪ್ರಯಾಣ ಕಾಲದಲ್ಲಿ ದಾರಿಯುದ್ದಕ್ಕೂ ಅಲ್ಲಲ್ಲಿನ ಗ್ರಾಮವಾಸಿಗಳೆಲ್ಲರೂ ಈ ರಾಮಕೃಷ್ಣರನ್ನು ನೋಡಿ ಸಂತೋಷದಿಂದ ಉಬ್ಬುತ್ತಾ ಅವರ ಮೇಲೆ ಬಿದ್ದ ದೃಷ್ಟಿಯನ್ನು ಹಿಂತಿರುಗಿಸಲಾರದೆ ಹೋದರು. ಗೋಕುಲದಿಂದ ಹೊರಟು ನಂದಾದಿ ಗೋಪಾಲಕರೆಲ್ಲರೂ ಮುಂದಾಗಿಯೇ ಬಂದು ಪಟ್ಟಣದ ಹೊರಗಿನ ಪುರೋದ್ಯಾನದಲ್ಲಿ ರಾಮಕೃಷ್ಣರ ರಥವನ್ನು ಎದುರು ನೋಡುತ್ತಾ ನಿಂತಿದ್ದರು. ಕ್ರೂರನ ರಥವು ಅಲ್ಲಿಗೆ ಬಂದು ಸೇರಿದ ಮೇಲೆ ಅಲ್ಲಿಂದ ಎಲ್ಲರೂ ಒಂದಾಗಿ ಕಲೆತು ಮುಂದೆ ಹೊರಡಲು ಸಿದ್ಧರಾದರು. ಆಗ ಕೃಷ್ಣನು ಕ್ರೂರನ ಕೈಯನ್ನು ಹಿಡಿದು, ಮಿತ್ರ, ನೀನು ಇದೇ ರಥದ ಮೇಲೆ ಕುಳಿತು ಮುಂದಾಗಿ ಪಟ್ಟಣವನ್ನು ಪ್ರವೇಶಿಸಿ ನಿನ್ನ ಗೃಹವನ್ನು ಸೇರು. ನಾವು ಈ ರಾತ್ರಿ ಇಲ್ಲಿಯೇ ಇದ್ದು ಬೆಳಗಾದ ಮೇಲೆ ಪಟ್ಟಣವನ್ನು ನೋಡುವುದಕ್ಕೆ ಬರುವೆವು ಎಂದನು. ಅದಕ್ಕೆ ಆ ಅಕ್ರೂರನು, ಕೃಷ್ಣ, ನಿಮ್ಮನ್ನು ಬಿಟ್ಟು ನಾನು ಎಂದಿಗೂ ಪಟ್ಟಣಕ್ಕೆ ಪ್ರವೇಶಿಸಲಾರೆನು. ಭಕ್ತವತ್ಸಲನಾದ ನೀನು ನನ್ನನ್ನು ಕೈಬಿಡಬಾರದು. ಈಗ ನೀನು ಅವಶ್ಯವಾಗಿ ಈ ಸಮಸ್ತ ಗೋಪಾಲಕರೊಡನೆಯೂ ಈ ನಿನ್ನ ಬಂಧು ಮಿತ್ರರೊಡನೆಯೂ ನನ್ನ ಮನೆಗೆ ಬಂದು ನನ್ನ ಆತಿಥ್ಯವನ್ನು ಸ್ವೀಕರಿಸಬೇಕು. ಗೃಹಸ್ಥರಾದ ನಮಗೆ ನಿಮ್ಮಂಥವರ ಪಾದಪೂಜೆಯನ್ನು ಮಾಡುವುದಕ್ಕಿಂತಲೂ ಉತ್ತಮ ಧರ್ಮವೇನಿದೆ? ಓ ದೇವದೇವ, ನೀನು ನಮ್ಮ ಮನೆಗೆ ಬಂದು ಅನಾಥರಾದ ನಮ್ಮನ್ನು ಸನಾಥರನ್ನಾಗಿ ಮಾಡಬೇಕು. ಯಾವ ಪಾದಗಳನ್ನು ತೊಳೆದ ತೀರ್ಥವನ್ನು ಪಾನ ಮಾಡಿದರೂ, ತಲೆಯಲ್ಲಿ ಧರಿಸಿದರು ಅಗ್ನಿಮುಖರಾದ ಸಮಸ್ತ ದೇವತೆಗಳು ಪಿತೃದೇವತೆಗಳು ತೃಪ್ತಿ ಹೊಂದುವರು. ಅಂತಹ ನಿನ್ನ ಪಾದಾರವಿಂದದ ಧೂಳಿಯಿಂದ ಗೃಹಸ್ಥರಾದ ನಮ್ಮ ಗೃಹವನ್ನು ಪವಿತ್ರ ಮಾಡಬೇಕು. ಹಿಂದೆ ಬಲಿಚಕ್ರವರ್ತಿಯು ಈ ನಿನ್ನ ಪಾದಗಳನ್ನು ತೊಳೆದು ಸತ್ಕರಿಸಿದುದರಿಂದಲ್ಲವೇ ಕೀರ್ತಿಯಲ್ಲಿಯೂ ಗುಣದಲ್ಲಿಯೂ ಮೇಲೆನಿಸಿಕೊಂಡು ಎಣೆಯಿಲ್ಲದ ಐಶ್ವರ್ಯವನ್ನು ಹೊಂದಿ ಕೊನೆಗೆ ಅನನ್ಯ ಪ್ರಯೋಜನರಾದ ಪ್ರಪನ್ನರ ಗತಿಯನ್ನು ಪಡೆದನು. ಕೃಷ್ಣ, ಈಗ ತ್ರೈಲೋಕ್ಯವನ್ನು ಪಾವನ ಮಾಡುತ್ತಿರುವ ಗಂಗಾನದಿಯೂ ಕೂಡ ಈ ನಿನ್ನ ಪಾದಗಳನ್ನು ತೊಳೆದ ನೀರಲ್ಲವೇ? ಆ ತೀರ್ಥವನ್ನು ತಲೆಯಲ್ಲಿ ಧರಿಸಿದುದರಿಂದಲ್ಲವೇ ಶಿವನು ಮಹೇಶ್ವರನೆನಿಸಿಕೊಂಡನು? ಆ ತೀರ್ಥದಿಂದಲ್ಲವೇ 60,000 ಮಂದಿ ಸಗರ ಪುತ್ರರಿಗೂ ಸ್ವರ್ಗವು ಲಭಿಸಿತು. ದೇವದೇವ ಜಗನ್ನಾಥ, ನಿನ್ನ ನಾಮಾಕ್ಷರಗಳ ಶ್ರವಣ ಕೀರ್ತನೆಗಳೇ ಸಮಸ್ತ ಲೋಕವನ್ನು ಪಾವನ ಮಾಡುವವು. ಓ ಯದುತ್ತಮ, ಉತ್ತಮ ಶ್ಲೋಕ ನಾರಾಯಣ, ನಿನಗೆ ನಮಸ್ಕಾರವು ಎಂದನು. ಆಗ ಕೃಷ್ಣನು ಅಕ್ರೂರನನ್ನು ಕುರಿತು, ಓ ಭದ್ರ, ಮೊದಲು ನಾನು ಯದುಕುಲಕ್ಕೆ ದ್ರೋಹಿಯಾದ ಕಂಸನನ್ನು ಕೊಂದು ಆಮೇಲೆ ನನ್ನ ಅಣ್ಣನೊಡನೆ ನಿನ್ನ ಮನೆಗೆ ಬರುವೆನು. ಮೊದಲು ಆ ಕಾರ್ಯವನ್ನು ಮಾಡಿದ ಮೇಲೆಯೇ ನಿನಗೂ ಇತರ ಮಿತ್ರರಿಗೂ ಪ್ರಿಯವನ್ನು ಉಂಟು ಮಾಡಬೇಕು. ನೀನು ಚಿಂತಿಸಬೇಡ, ಹೋಗು ಎಂದನು. ಕೃಷ್ಣನು ಈ ಮಾತನ್ನು ಹೇಳಿದರೂ ಅಕ್ರೂರನ ಮನಸ್ಸಿಗೆ ಅಷ್ಟಾಗಿ ಸಮಾಧಾನವಿರಲಿಲ್ಲ. ಆದರೂ ಕೃಷ್ಣಾಜ್ಞೆಯನ್ನು ಮೀರಲಾರದೆ ಮುಂದಾಗಿ ಪುರವನ್ನು ಪ್ರವೇಶಿಸಿ ತಾನು ನಡೆಸಿ ಬಂದ ಕಾರ್ಯಗಳನ್ನು ಕಂಸನಿಗೆ ತಿಳಿಸಿ ತನ್ನ ಮನೆಗೆ ಬಂದು ಸೇರಿದನು. ಆಮೇಲೆ ಇತ್ತಲಾಗಿ ಕೃಷ್ಣನು ಆ ರಾತ್ರಿಯು ಕಳೆದು ಬೆಳಗಾದ ಮೇಲೆ ಮಧ್ಯಾಹ್ನದವರೆಗೂ ಆ ತೋಟದಲ್ಲಿಯೇ ವಿನೋದದಿಂದಿದ್ದು ಅಪರಾಹ್ನದಲ್ಲಿ ತನ್ನ ಅಣ್ಣನಾದ ಬಲರಾಮನೊಡನೆಯೂ ಇತರ ಗೋಪಾಲಕರೊಡನೆಯೂ ಮಧುರಾಪುರವನ್ನು ನೋಡುವ ಉದ್ದೇಶದಿಂದ ಹೊರಟು ಪುರದ್ವಾರಕ್ಕೆ ಬಂದನು.
ಅಲ್ಲಿನ ಸೌಭಾಗ್ಯವನ್ನು ಕೇಳಬೇಕೇ? ಮಹೋನ್ನತಗಳಾದ ಸ್ಫಟಿಕದ ಗೋಪುರಗಳು, ದೊಡ್ಡ ದೊಡ್ಡ ಸುವರ್ಣ ಕವಾಟಗಳು, ಅಂದವಾದ ಬಾಗಿಲುವಾಡಗಳು, ಅಲ್ಲಲ್ಲಿ ತಾಮ್ರ ಮತ್ತು ಹಿತ್ತಾಳೆಯ ತಗಡುಗಳಿಂದ ಕಟ್ಟಲ್ಪಟ್ಟ ಧಾನ್ಯ ಶಾಲೆಗಳು, ಪಟ್ಟಣದ ಕೋಟೆಯ ಸುತ್ತಲೂ ದಾಟಲ ಸಾಧ್ಯವಾದ ದೊಡ್ಡ ಅಗಳು, ಅದರ ಸುತ್ತಲೂ ಶೃಂಗಾರವನಗಳು, ಅದರ ಸುತ್ತಿನಲ್ಲಿ ಮರದ ತೋಪುಗಳು, ಅಲ್ಲಲ್ಲಿ ಸುವರ್ಣದಿಂದ ಚಿತ್ರಿತಗಳಾದ ಚತುಷ್ಪಥಗಳು, ದೊಡ್ಡ ದೊಡ್ಡ ಉಪ್ಪರಿಗೆಗಳು, ಆ ಉಪ್ಪರಿಗೆಗಳ ಹಿಂದೆ ಸಣ್ಣ ತೋಟಗಳು, ಅಲ್ಲಲ್ಲಿ ಬೇರೆ ಬೇರೆ ಶಿಲ್ಪಕಾರರಿಗೆ ನಿವಾಸ ಯೋಗ್ಯಗಳಾದ ಕೇರಿಗಳು, ಅಲ್ಲಲ್ಲಿ ಸಭಾ ಮಂಟಪಗಳು, ಅಲ್ಲಲ್ಲಿ ವಿನೋದ ಶಾಲೆಗಳು ಮತ್ತು ಉಪ್ಪರಿಗೆಯ ಮುಂದೆ ವಸಾರೆಗಳು, ಅದರ ಕೆಳಗೆ ವೇದಿಕೆಗಳು, ಗವಾಕ್ಷಗಳು, ಮನೆಯ ಮುಂದಿನ ನೆಲಗಟ್ಟುಗಳು, ರಾಜಮಾರ್ಗಗಳು, ಇವೆಲ್ಲವೂ ವಜ್ರ, ವೈಡೂರ್ಯ, ನೀಲ, ಮರಕತ, ಮುತ್ತು, ಹವಳ ಮುಂತಾದ ನವರತ್ನಗಳ ಚಿತ್ರ ಕಾರ್ಯಗಳಿಂದ ಶೋಭಿಸುತ್ತಿರುವವು. ಮನೆಗಳ ಮುಂದೆ ನವಿಲು, ಪಾರಿವಾಳ ಮುಂತಾದ ಪಕ್ಷಿಗಳು ಕಿವಿಗಿಂಪಾಗಿ ಧ್ವನಿ ಮಾಡುತ್ತಿರುವವು. ಅಲ್ಲಿನ ರಾಜಮಾರ್ಗಗಳು, ಅಂಗಡಿ ಬೀದಿಗಳು, ಚತುಷ್ಪಥಗಳು ಇವೆಲ್ಲವೂ ಶೀತಲ ಜಲದಿಂದ ಸೇಚಿತವಾಗಿ ಅಲ್ಲಲ್ಲಿ ಹೂ, ಗಂಧ, ಅರಳು, ಅಕ್ಷತೆ, ಗರಿಕೆ ಮೊದಲಾದ ಮಂಗಳ ದ್ರವ್ಯಗಳಿಂದ ಶೋಭಿತವಾಗಿರುವವು. ಒಂದೊಂದು ಮನೆಯ ಬಾಗಿಲುಗಳು ಮೊಸರು, ಗಂಧ ಮೊದಲಾದ ಮಂಗಳ ದ್ರವ್ಯಗಳಿಂದ ಅಲಂಕರಿಸಲ್ಪಟ್ಟ ಪೂರ್ಣ ಕುಂಭಗಳಿಂದಲೂ, ದೀಪ ಮಾಲಿಕೆಗಳಿಂದಲೂ, ಪುಷ್ಪಹಾರಗಳಿಂದಲೂ, ಚಿಗುರಿನ ತೋರಣಗಳಿಂದಲೂ, ಹಣ್ಣು ಗೊನೆಗಳೊಡಗೂಡಿದ ಬಾಳೆಯ ಕಂಬಗಳಿಂದಲೂ, ಅಡಕೆಯ ಹೂಗಳಿಂದಲೂ ಅಲಂಕೃತವಾಗಿರುವವು. ಒಂದೊಂದು ಗೃಹದ್ವಾರದಲ್ಲಿಯೂ ವಿಚಿತ್ರ ವರ್ಣದ ಧ್ವಜಪಟಗಳು ತೂಗಾಡುತ್ತಿರುವವು. ಒಂದೊಂದು ಮನೆಯ ಬಾಗಿಲು ರಂಗವಲ್ಲಿ ಮುಂತಾದ ವಿಚಿತ್ರಾಲಂಕಾರಗಳಿಂದ ಶೋಭಿಸುತ್ತಿರುವವು. ಓ ಪರೀಕ್ಷಿತ್ ರಾಜ, ಕಂಸನು ಧನುರ್ಯಾಗವೆಂಬ ನೆವವನ್ನು ಹೇಳಿ ತನ್ನ ಪುರಜನರನ್ನು ನಿರ್ಬಂಧಿಸಿ ಮಾಡಿಸಿದ ಈ ಅಲಂಕಾರಗಳೆಲ್ಲವೂ ಈ ರಾಮಕೃಷ್ಣರ ಪುರಪ್ರವೇಶಕ್ಕಾಗಿ ಪುರಜನರೆಲ್ಲರೂ ಸಂತೋಷದಿಂದ ಮಾಡಿದ ಮಂಗಳಾಲಂಕಾರಗಳಂತಾಯಿತು. ರಾಮಕೃಷ್ಣರಿಬ್ಬರು ಹೀಗೆ ಸರ್ವಾಲಂಕಾರ ಶೋಭಿತವಾದ ಮಧುರಾಪುರಿಯನ್ನು ಪ್ರವೇಶಿಸಿ ತಮ್ಮ ಮಿತ್ರವರ್ಗದೊಡನೆ ಅಲ್ಲಿಯ ರಾಜಬೀದಿಯ ಮಾರ್ಗವಾಗಿ ಬರುತ್ತಿದ್ದರು. ಅಲ್ಲಿನ ಪುರಸ್ತ್ರೀಯರೆಲ್ಲರೂ ಇವರನ್ನು ನೋಡಬೇಕೆಂಬ ಆತುರದಿಂದ ತಾವು ತಾವು ಮಾಡುತ್ತಿದ್ದ ಮನೆಗೆಲಸಗಳನ್ನು ಅಷ್ಟಕ್ಕೆ ನಿಲ್ಲಿಸಿ ತಮ್ಮ ತಮ್ಮ ಮನೆಯ ಉಪ್ಪರಿಗೆಯ ಮೇಲೆ ಹೋಗಿ ನಿಂತರು. ಈ ಆತುರದಲ್ಲಿ ಕೆಲವು ಸ್ತ್ರೀಯರು ತಮ್ಮ ವಸ್ತ್ರಾಭರಣಗಳನ್ನು ಸರಿಯಾಗಿ ಧರಿಸಿಕೊಂಡು ಬರುವಷ್ಟಕ್ಕೂ ಅವಕಾಶವಿಲ್ಲದೆ ತಾರುಮಾರಾಗಿ ಮೈಮೇಲೆ ಜೋಡಿಸಿಕೊಂಡು ಹಾಗೆಯೇ ಬಂದು ನಿಂತರು. ಬೇರೆ ಕೆಲವರು ಕಿವಿಯೋಲೆ, ಕೈಬಳೆ, ಕಾಲಂದುಗೆ ಮುಂತಾದ ಜೊತೆ ಜೊತೆಯಾದ ಆಭರಣಗಳಲ್ಲಿ ಒಂದನ್ನು ಮಾತ್ರ ತೊಟ್ಟುಕೊಂಡು ಮತ್ತೊಂದನ್ನು ಮರೆತು ಬಂದುದರಿಂದ ಆ ಸ್ತ್ರೀಯರ ಗುಂಪಿನಲ್ಲಿ ಒಂದು ಕಿವಿಗೆ ಮಾತ್ರ ಓಲೆಯನ್ನಿಟ್ಟವರು, ಒಂದೇ ಕಾಲಲ್ಲಿ ಕಾಲಂದುಗೆಯನ್ನು ಧರಿಸಿದವರು, ಒಂದು ಕಣ್ಣಿಗೆ ಮಾತ್ರ ಕಾಡಿಗೆಯನ್ನು ಹಚ್ಚಿದವರು ಬಹಳ ಮಂದಿ ಇದ್ದರು. ಇದಲ್ಲದೆ ಊಟ ಮಾಡುತ್ತಿದ್ದವರು ಕೈ ತೊಳೆಯದಂತೆಯೇ ಬಂದು ನಿಂತರು. ಅಭ್ಯಂಗನ ಮಾಡುತ್ತಿದ್ದವರು ಮೈಯೊರೆಸಿಕೊಳ್ಳದೆ ಹಾಗೆಯೇ ಬಂದರು. ಮಲಗಿದ್ದವರು ಈ ಗದ್ದಲವನ್ನು ಕೇಳಿ ಹಾಸಿಗೆಯಿಂದೆದ್ದ ಹಾಗೆಯೇ ಬಂದು ನಿಂತರು. ಮಕ್ಕಳಿಗೆ ಮೊಲೆಯೂಡಿಸುತ್ತಿದ್ದವರು ಬಲಾತ್ಕಾರದಿಂದ ಬಿಡಿಸಿಕೊಂಡು ಓಡಿ ಬಂದರು. ಹೀಗೆ ಪುರಸ್ತ್ರೀಯರೆಲ್ಲರೂ ನೆರೆದು ನೋಡುತ್ತಿದ್ದಾಗ ಪುಂಡರೀಕಾಕ್ಷನಾದ ಶ್ರೀಕೃಷ್ಣನು ಮದದಾನೆಯಂತೆ ಗಂಭೀರವಾದ ನಡೆಯಿಂದ ಬೀದಿಯಲ್ಲಿ ನಡೆದು ಬರುತ್ತಿದ್ದ. ಬೀದಿಯಲ್ಲಿ ನಡೆದು ನಡೆದು ಬರುತ್ತಾ ತನ್ನ ನಡೆಯ ಸೊಗಸಿನಿಂದಲೂ ಮಂದಹಾಸ ಸೌಂದರ್ಯದಿಂದಲೂ ಪ್ರಸನ್ನ ದೃಷ್ಟಿಯಿಂದಲೂ ಆ ಸ್ತ್ರೀಯರ ಮನಸ್ಸನ್ನು ಸೂರೆಗೊಳ್ಳುತ್ತಾ ಅಲ್ಲಿ ತನ್ನನ್ನು ನೋಡಿದವರೆಲ್ಲರಿಗೂ ನೇತ್ರೋತ್ಸವವನ್ನು ಉಂಟು ಮಾಡುತ್ತಿದ್ದರು. ಇದಕ್ಕೆ ಮೊದಲೇ ಆಗಾಗ ಕೃಷ್ಣನ ಗುಣಗಳನ್ನು ಸೌಂದರ್ಯವನ್ನು ಕೇಳಿ ಅವನಲ್ಲಿಯೇ ನಟ್ಟ ಮನಸ್ಸುಳ್ಳವರಾಗಿದ್ದ ಆ ಪುರಾಂಗನೆಯರಿಗೆ ಈಗ ಆತನ ಸಾಕ್ಷಾತ್ ದರ್ಶನವು ಲಭಿಸಿದ ಮೇಲೆ ಅವರ ಸಂತೋಷ ಸಂಭ್ರಮಗಳನ್ನು ಕೇಳಬೇಕೇ? ಕೃಷ್ಣನು ತಮ್ಮ ಮನೆಯ ಮುಂದೆ ಬರುತ್ತಿರುವಾಗ ಮಂದಹಾಸಪೂರ್ವಕವಾದ ಅವನ ಕಟಾಕ್ಷಾಮೃತ ಸೇಚನದಿಂದ ಪರಮಾನಂದ ಭರಿತರಾಗಿ ಆನಂದ ಮೂರ್ತಿಯಾದ ಆ ಕೃಷ್ಣನ ರೂಪವನ್ನು ನೇತ್ರರಂಧ್ರಗಳ ಮೂಲಕವಾಗಿ ತಮ್ಮ ಹೃದಯದಲ್ಲಿ ಸೇರಿಸಿಟ್ಟುಕೊಂಡು ಮನಸ್ಸಿನ ಭಾವನೆಯಿಂದಲೇ ಅವನ ದೇಹಾಲಿಂಗನ ಸೌಖ್ಯವನ್ನು ಅನುಭವಿಸುತ್ತಿದ್ದರು. ಆ ಆನಂದದಿಂದ ಪುಳಕಿತವಾದ ಮೈಯುಳ್ಳವರಾಗಿ ಬಹುಕಾಲದಿಂದ ತಮ್ಮ ಮನಸ್ಸಿನಲ್ಲಿದ್ದ ವಿರಹ ದುಃಖವನ್ನು ಮರೆತರು. ಹೀಗೆ ಮಧುರಾ ನಗರದ ಸ್ತ್ರೀಯರೆಲ್ಲರೂ ಉಪ್ಪರಿಗೆಗಳ ಮೇಲೆ ನಿಂತು ಸಂತೋಷದಿಂದ ಅರಳಿದ ಕಣ್ಣುಗಳುಳ್ಳವರಾಗಿ ರಾಮಕೃಷ್ಣರನ್ನು ನೋಡುತ್ತಾ ಅವರ ಮೇಲೆ ಪುಷ್ಪ ವರ್ಷವನ್ನು ಕರೆಯುತ್ತಿದ್ದರು. ಆ ಪಟ್ಟಣದಲ್ಲಿದ್ದ ಬ್ರಾಹ್ಮಣರೆಲ್ಲರೂ ರಾಮ ಕೃಷ್ಣರು ಬರುವ ದಾರಿಯಲ್ಲಿ ಮಂಗಳಾರ್ಥವಾಗಿ ಮೊಸರು, ಅಕ್ಷತೆ, ಪೂರ್ಣ ಕುಂಭಗಳು, ಹೂ, ಗಂಧ, ಹಣ್ಣು ಮುಂತಾದ ಕೈಕಾಣಿಕೆಗಳನ್ನು ಹಿಡಿದು ನಿಂತು ಸಂತೋಷದಿಂದ ಸ್ವಸ್ತಿವಾಚನವನ್ನು ಮಾಡುತ್ತಿದ್ದರು. ಆಗ ಆ ಮಧುರಾ ನಗರದಲ್ಲಿದ್ದ ಪುರಸ್ತ್ರೀಯರೆಲ್ಲರೂ ರಾಮಕೃಷ್ಣರ ರೂಪಕ್ಕೆ ಮೋಹಿತರಾಗಿ, ಆಹಾ, ಮನುಷ್ಯಲೋಕಕ್ಕೆಲ್ಲ ಮಹೋತ್ಸವದಂತಿರುವ ಈ ಮೋಹನಾಂಗನನ್ನು ಅನವರತವು ತಮ್ಮ ಕಣ್ಣು ಮುಂದೆ ನೋಡುತ್ತಿರುವ ಗೋಪಸ್ತ್ರೀಯರ ಭಾಗ್ಯವಲ್ಲವೇ ಭಾಗ್ಯವು. ಅವರು ಪೂರ್ವಜನ್ಮದಲ್ಲಿ ಯಾವ ಮಹಾ ತಪಸ್ಸನ್ನು ಮಾಡಿದರು ಎಂದು ಹೇಳಿಕೊಳ್ಳುತ್ತಿದ್ದರು.
ರಜಕ ವಧವೆಂಬ ಲೀಲೆಯು. ಓ ಪರೀಕ್ಷಿತ್ ರಾಜ, ಹೀಗೆ ರಾಮಕೃಷ್ಣರಿಬ್ಬರು ಮಧುರಾಪುರದ ಬೀದಿಯಲ್ಲಿ ಮಹಾವೈಭವದೊಡನೆ ಬರುತ್ತಿರುವಾಗ ಬಟ್ಟೆಗಳಿಗೆ ಬಣ್ಣ ಹಾಕತಕ್ಕ ಅಗಸನೊಬ್ಬನು ಮಡಿ ಬಟ್ಟೆಗಳನ್ನು ಹೊತ್ತುಕೊಂಡು ಎದಿರಾಗಿ ಬರುತ್ತಿದ್ದನು. ಅವನು ಕಂಸನ ಅರಮನೆಗೆ ಬಟ್ಟೆಗಳನ್ನು ಒಗೆಯತಕ್ಕವನಾದುದರಿಂದ ಅವನಲ್ಲಿ ಬಹಳ ಬೆಲೆ ಬಾಳತಕ್ಕ ಉತ್ತಮ ವಸ್ತ್ರಗಳಿದ್ದವು. ಅದನ್ನು ನೋಡಿ ಕೃಷ್ಣನು ಅವನನ್ನು ಕುರಿತು, ಅಯ್ಯ, ಈಗ ನಾವು ರಾಜದರ್ಶನಾರ್ಥವಾಗಿ ಅರಮನೆಗೆ ಹೋಗುತ್ತಿರುವೆವು. ರಾಜಸ್ಥಾನಕ್ಕೆ ತಕ್ಕಂತೆ ಉತ್ತಮವಾದ ಕೆಲವು ಮಡಿ ಬಟ್ಟೆಗಳನ್ನು ಕೊಡುವೆಯಾ? ಅಲ್ಲಿಂದ ಹಿಂತಿರುಗಿ ಬಂದೊಡನೆ ನಿನ್ನ ಬಟ್ಟೆಗಳನ್ನು ಹಿಂತಿರುಗಿ ಕೊಟ್ಟು ಬಿಡುವೆವು. ನಮ್ಮ ಕೋರಿಕೆಯನ್ನು ನಡೆಸಿಕೊಟ್ಟ ಪಕ್ಷದಲ್ಲಿ ಮುಂದೆ ನಿನಗೆ ಅದರಿಂದ ಬಹಳ ಶ್ರೇಯಸ್ಸುಂಟು, ಇದರಲ್ಲಿ ಸಂದೇಹವಿಲ್ಲ. ನಾವು ಧರಿಸುವುದಕ್ಕೆ ಯೋಗ್ಯವಾದ ಬಟ್ಟೆಯನ್ನು ನೋಡಿಕೊಡು ಎಂದನು. ಅವಾಪ್ತ ಸಮಸ್ತ ಕಾಮನಾದ ಭಗವಂತನೇ ತನ್ನನ್ನು ಪರೀಕ್ಷಿಸುವುದಕ್ಕಾಗಿ ಹೀಗೆ ಯಾಚಿಸುತ್ತಿರುವನು ಎಂಬುದನ್ನು ಮೂಢನಾದ ಆ ಅಗಸನು ಹೇಗೆ ತಾನೇ ತಿಳಿಯಬಲ್ಲನು? ಇದಲ್ಲದೆ ಅವನು ಕಂಸನ ಭೃತ್ಯನಾದುದರಿಂದ ತನ್ನ ಪ್ರಭುವಿನಂತೆಯೇ ದುರ್ಮದದಿಂದ ಬೀಗಿದ್ದವನು. ಕೃಷ್ಣನ ಮಾತನ್ನು ಕೇಳಿದೊಡನೆ ಅವನಿಗೆ ಮಿತಿಮೀರಿದ ಕೋಪವುಂಟಾಯಿತು. ಆ ಕೋಪದಿಂದ ಧಿಕ್ಕಾರ ಪೂರ್ವಕವಾಗಿ ತನ್ನ ಮುಂದೆ ದೈನ್ಯದಿಂದ ಯಾಚಿಸುತ್ತಿರುವ ಕೃಷ್ಣನನ್ನು ಕುರಿತು, ಏನಯ್ಯ, ಯಾರು ನೀವು? ಸುಮ್ಮನೆ ಹೋಗಲಾರದೆ ಬಾಯಿ ಕೊಬ್ಬಿನಿಂದ ಮಾತಾಡುವ ಹಾಗಿದೆ. ಕಾಡು ಗುಡ್ಡಗಳಲ್ಲಿ ವಾಸ ಮಾಡತಕ್ಕ ನಿಮಗೆ ಬಟ್ಟೆಯ ಸೊಗಸು ಬೇರೆಯೇ? ನೀವು ನಿತ್ಯವೂ ಇಂತಹ ಬಟ್ಟೆಗಳನ್ನೇ ಕಟ್ಟಿಕೊಳ್ಳುತ್ತಿದ್ದವರಲ್ಲವೇ? ಸ್ವಲ್ಪವಾದರೂ ವಿವೇಕವಿಲ್ಲದೆ ರಾಜದ್ರವ್ಯಕ್ಕಾಗಿ ಆಸೆ ಪಡುತ್ತಿರುವಿರಾ? ಸಾಕು, ಸುಮ್ಮನೆ ನಡೆಯಿರಿ. ಇನ್ನು ಕೆಲವು ಕಾಲದವರೆಗೆ ಬದುಕಿರಬೇಕೆಂಬ ಆಸೆಯಿದ್ದರೆ ಹೀಗೆ ತಲೆ ಕೊಬ್ಬಿ ಮಾತಾಡಬಾರದು. ಕಂಡಿರಾ ಜೋಕೆ, ಈಗ ನೀವು ಹೇಳಿದ ಮಾತು ರಾಜಭಟರ ಕಿವಿಗೆ ಬಿದ್ದರೆ ಈಗಲೇ ನಿಮ್ಮನ್ನು ಹಿಡಿದು ಸಾಯ ಬಡಿಯುತ್ತಿದ್ದರಲ್ಲದೆ ನಿಮ್ಮ ಮೈಮೇಲಿದ್ದುದನ್ನು ಕಿತ್ತುಕೊಳ್ಳುತ್ತಿದ್ದರು. ಜೋಕೆ, ಇದು ಮೊದಲು ಇಂತಹ ಮಾತುಗಳನ್ನು ಆಡಬೇಡಿರಿ ಎಂದನು. ಹೀಗೆ ಆ ಅಗಸನು ಬಾಯಿಗೆ ಬಂದ ಹಾಗೆ ಬೊಗಳುತ್ತಿರುವುದನ್ನು ಕಣ್ಣೋಡಿ ಕೃಷ್ಣನಿಗೂ ಕೋಪವುಂಟಾಯಿತು. ಒಂದೇ ಮುಷ್ಟಿ ಪ್ರಹಾರದಿಂದ ಅವನ ತಲೆಯನ್ನು ಕೆಳಕ್ಕೆ ಕೆಡಹಿದನು. ಆ ಅಗಸನಲ್ಲಿ ಜೀತಕ್ಕೆ ಸೇರಿಕೊಂಡು ಅವನ ಹಿಂದೆ ಮೂಟೆಗಳನ್ನು ಹೊತ್ತು ತರುತ್ತಿದ್ದ ಆಳುಗಳೆಲ್ಲರೂ ಇದನ್ನು ನೋಡಿ ಭಯಪಟ್ಟು ತಾವು ಹೊತ್ತಿದ್ದ ಮೂಟೆಗಳನ್ನು ಅಲ್ಲಿಯೇ ಬಿಸುಟು ನಾನಾ ದಿಕ್ಕಿಗೆ ಚದರಿ ಓಡಿಹೋದರು. ಆಮೇಲೆ ರಾಮಕೃಷ್ಣರು ಅವರು ಬಿಟ್ಟು ಹೋದ ಬಟ್ಟೆಗಳೆಲ್ಲವನ್ನೂ ತೆಗೆದು ನೋಡಿ ಅವುಗಳಲ್ಲಿ ತಮಗಿಷ್ಟವಾದ ಬಟ್ಟೆಗಳನ್ನು ತಾವು ಧರಿಸಿಕೊಂಡು ತಮ್ಮೊಡನಿದ್ದ ಇತರ ಗೋಪಾಲಕರಿಗೂ ಅವರವರಿಗೆ ಬೇಕಾದ ವಸ್ತ್ರಗಳನ್ನು ಕೊಟ್ಟರು. ಉಳಿದ ಬಟ್ಟೆಗಳನ್ನು ಅಲ್ಲಿಯೇ ಬಿಟ್ಟು ಮುಂದೆ ಹೊರಟರು.
ನೇಗೆಯವನನ್ನು ಅನುಗ್ರಹಿಸಿದುದು ಎಂಬ ಭಾಗ. ಇಷ್ಟರಲ್ಲಿ ಆ ಊರಿನ ನೇಗೆಯವನೊಬ್ಬನು ಹೊಸ ಬಟ್ಟೆಗಳನ್ನು ಮಾರುವುದಕ್ಕಾಗಿ ಬೀದಿಯಲ್ಲಿ ತಿರುಗುತ್ತಾ ಈ ರಾಮಕೃಷ್ಣರನ್ನು ಕಂಡು ಸಂತೋಷದಿಂದ ಮುಂದೆ ಬಂದು ತನ್ನಲ್ಲಿದ್ದ ವಿಚಿತ್ರ ವರ್ಣದ ತಲೆಪಾಗು, ಅಂಗಿ ಮೊದಲಾದವುಗಳನ್ನು ತಾನಾಗಿಯೇ ಅವರಿಗೆ ಉಡಿಸಿ ಅಲಂಕರಿಸಿದನು. ಹೀಗೆ ನಾನಾ ಬಣ್ಣದ ವಸ್ತ್ರಗಳಿಂದ ಅಲಂಕರಿಸಲ್ಪಟ್ಟ ಆ ರಾಮಕೃಷ್ಣರಿಬ್ಬರು ಉತ್ಸವ ಕಾಲದಲ್ಲಿ ನಾನಾ ವರ್ಣದ ಕೌದಿಗಳಿಂದ ಅಲಂಕರಿಸಲ್ಪಟ್ಟ ಬಿಳುಪು ಮತ್ತು ಕಪ್ಪು ಬಣ್ಣದ ಆನೆಯ ಮರಿಗಳಂತೆ ಶೋಭಿಸುತ್ತಿದ್ದರು. ಆಗ ಕೃಷ್ಣನು ಆ ನೇಗೆಯವನ ಪ್ರೀತಿಗೆ ಸಂತೋಷಪಟ್ಟು ಅವನಿಗೆ ಇಹಲೋಕದಲ್ಲಿ ಮೇಲಾದ ಸೌಭಾಗ್ಯವು, ಒಲವು, ಬಲವು, ಐಶ್ವರ್ಯವು, ತನ್ನ ವಿಷಯವಾದ ಭಕ್ತಿಯು, ಇಂದ್ರಿಯ ಪಟುತ್ವವು ಉಂಟಾಗುವಂತೆ ಅನುಗ್ರಹಿಸಿದುದಲ್ಲದೆ ದೇಹಾವಸಾನದಲ್ಲಿ ಅವನಿಗೆ ತನ್ನ ಸಾರೂಪ್ಯವೂ ಲಭಿಸುವಂತೆ ಸಂಕಲ್ಪಿಸಿದನು. ಸುಧಾಮನೆಂಬ ಹೂವಾಡಿಗನನ್ನು ಅನುಗ್ರಹಿಸಿದುದು. ಆಮೇಲೆ ಬಲರಾಮ ಕೃಷ್ಣರಿಬ್ಬರು ಸುಧಾಮನೆಂಬ ಒಬ್ಬ ಹೂವಾಡಿಗನ ಮನೆಗೆ ಪ್ರವೇಶಿಸಿದರು. ಇವರನ್ನು ಕಂಡೊಡನೆ ಆ ಸುಧಾಮನು ತಟ್ಟನೆ ಮೇಲೆದ್ದು ತಲೆಬಗ್ಗಿ ಇವರಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಉಚಿತಾಸನವನ್ನು ಕೊಟ್ಟು ಕುಳ್ಳಿರಿಸಿದನು. ಅರ್ಘ್ಯ ಪಾದ್ಯಗಳನ್ನು, ಗಂಧ ಪುಷ್ಪ ತಾಂಬೂಲಾದಿಗಳನ್ನು ಸಮರ್ಪಿಸಿ ಭಕ್ತಿಯಿಂದ ಪೂಜಿಸಿದನು. ಆಮೇಲೆ ಅವರ ಮುಂದೆ ಬದ್ಧಾಂಜಲಿಯಾಗಿ ನಿಂತು ಹೀಗೆಂದು ವಿಜ್ಞಾಪಿಸುವನು: ಓ ಮಹಾತ್ಮರೇ, ನಿಮ್ಮ ಸೇವೆಯಿಂದ ಈಗ ನನ್ನ ಜನ್ಮವು ಸಾರ್ಥಕವಾಯಿತು, ನನ್ನ ಕುಲವು ಪವಿತ್ರವಾಯಿತು. ನೀವು ನನ್ನ ಮನೆಗೆ ಅತಿಥಿಗಳಾಗಿ ಬಂದುದರಿಂದ ನಮ್ಮ ಪಿತೃಗಳು, ದೇವತೆಗಳು, ದೇವರ್ಷಿಗಳು ಈಗ ನಮ್ಮ ವಿಷಯದಲ್ಲಿ ಸಂತುಷ್ಟರಾದರು. ನೀವಿಬ್ಬರು ಸಾಮಾನ್ಯ ಯಾದವರಲ್ಲ, ಈ ಸಮಸ್ತ ಜಗತ್ತಿಗೂ ನೀವೇ ಆದಿಕಾರಣವೆನಿಸಿಕೊಂಡವರು. ಈ ಪ್ರಪಂಚದ ಯೋಗಕ್ಷೇಮಗಳನ್ನು ನಿರ್ವಹಿಸುವುದಕ್ಕಾಗಿಯೇ ನೀವು ನಿಜೇಚ್ಛೆಯಿಂದ ಈ ಅವತಾರವನ್ನು ಎತ್ತಿರುವುದಾಗಿ ನಾನು ಕೇಳಿಬಲ್ಲೆನು. ನೀವು ಆಗಾಗ ಕೆಲವರನ್ನು ನಿಗ್ರಹಿಸಿ ಕೆಲವರಲ್ಲಿ ಅನುಗ್ರಹವನ್ನು ತೋರಿಸುತ್ತಿದ್ದರು. ನಿಮ್ಮ ನಿಗ್ರಹಾನುಗ್ರಹಗಳೆರಡು ಅವರವರ ಕ್ಷೇಮದಲ್ಲಿಯೇ ಪರ್ಯವಸಿತಗಳಾಗುವವು. ಏಕೆಂದರೆ ಈ ಸಮಸ್ತ ಪ್ರಪಂಚಕ್ಕೂ ನೀವೇ ಆತ್ಮಭೂತನಾದುದರಿಂದ ಈ ಜಗತ್ತೆಲ್ಲವೂ ನಿಮಗೆ ಶರೀರವೆನಿಸಿರುವುದು. ಮನುಷ್ಯನಿಗೆ ತನ್ನ ಸರ್ವಾವಯವಗಳು ಪ್ರಿಯವಾಗಿರುವಂತೆ ಸಮಸ್ತ ಭೂತಗಳಲ್ಲಿಯೂ ನಿಮಗೆ ಪ್ರೀತಿಯು ಸಮಾನವಾಗಿಯೇ ಇರುವುದು. ಹೀಗೆ ನೀವು ಸರ್ವಭೂತ ಸುಹೃತ್ತುಗಳೆನಿಸಿಕೊಂಡಿರುವಾಗ ನಿಮಗೆ ವಿಷಮ ದೃಷ್ಟಿ ಎಲ್ಲಿಯದು? ನಿಮ್ಮನ್ನು ಭಜಿಸಿದವರ ವಿಷಯದಲ್ಲಿ ಮಾತ್ರ ನೀವು ಅನುಕೂಲ ಭಾವವನ್ನು ತೋರಿಸಿದರು ನಿಮ್ಮನ್ನು ಪಕ್ಷಪಾತ ಬುದ್ಧಿಯುಳ್ಳವರೆಂದು ತಿಳಿಯುವುದು ತಪ್ಪು. ನಾನು ನಿಮ್ಮ ಕಿಂಕರನು. ನನ್ನಿಂದ ಈಗ ನಿಮಗೆ ನಡೆಯಬೇಕಾದ ಕಾರ್ಯವೇನೆಂಬುದನ್ನು ಆಜ್ಞಾಪಿಸಬೇಕು.
ನಿಮ್ಮಿಂದ ಕೆಲಸದಲ್ಲಿ ನಿಯೋಗಿಸಲ್ಪಡುವುದೇ ಮನುಷ್ಯನಿಗೆ ಪರಮಾನುಗ್ರಹವು ಎಂದು ಹೇಳಿ ಆ ಸುದಾಮನು ಮನಸ್ಸಿನಲ್ಲಿ ಸಂತೋಷದಿಂದ ಉಕ್ಕುತ್ತಾ ಸುಗಂಧ ವಿಶಿಷ್ಟವಾದ ಹೂವಿನ ಹಾರಗಳನ್ನು ಮಾಡಿ ತಂದು ಅವರಿಗೆ ಸಮರ್ಪಿಸಿದನು. ರಾಮ ಕೃಷ್ಣರಿಬ್ಬರು ತಮ್ಮ ಅನುಚರರಾದ ಇತರ ಗೋಪಾಲಕರೊಡನೆ ಆ ಸುದಾಮನು ಕೊಟ್ಟ ಪುಷ್ಪ ಮಾಲಿಕೆಗಳಿಂದ ದೇಹವನ್ನು ಅಲಂಕರಿಸಿಕೊಂಡರು. ಮತ್ತು ಆ ಸುದಾಮನು ತೋರಿಸಿದ ಪ್ರೀತಿಗಾಗಿ ಸಂತೋಷಪಟ್ಟು ವಿನೀತನಾಗಿ ನಿಂತಿದ್ದ ಆತನನ್ನು ಕುರಿತು ಬೇಕಾದ ವರಗಳನ್ನು ಕೇಳಿಕೊಳ್ಳುವಂತೆ ಹೇಳಿದರು. ಹೀಗೆ ರಾಮ ಕೃಷ್ಣರಿಬ್ಬರು ತನಗೆ ಬೇಕಾದ ಅಭೀಷ್ಟಗಳನ್ನು ಕೊಡುವುದಕ್ಕೆ ಸಿದ್ಧರಾಗಿರುವಾಗಲೂ ಸುದಾಮನು ಇಹಲೋಕ ಸುಖವೊಂದಕ್ಕೂ ಆಸೆ ಪಡದೆ ಅಖಿಲಾತ್ಮನಾದ ಆ ಕೃಷ್ಣನಲ್ಲಿ ತನಗೆ ನಿಶ್ಚಲವಾದ ಭಕ್ತಿಯು, ಹರಿಭಕ್ತರೊಡನೆ ನಿತ್ಯ ಸಹವಾಸವು, ಸಮಸ್ತ ಭೂತಗಳಲ್ಲಿಯೂ ಉತ್ತಮವಾದ ದಯಾಬುದ್ಧಿಯೂ ಉಂಟಾಗಬೇಕೆಂದು ಕೇಳಿಕೊಂಡನು. ಆಗ ಕೃಷ್ಣನು ಅವನಿಗೆ ಹಾಗೆಯೇ ವರವನ್ನು ಕೊಟ್ಟುದಲ್ಲದೆ ಅವನಿಗೆ ವಂಶ ಪರಂಪರೆಯಾಗಿ ವೃದ್ಧಿ ಹೊಂದತಕ್ಕ ಸಂಪತ್ತನ್ನು, ಬಲವನ್ನು, ಆಯುಷ್ಯವನ್ನು, ಯಶಸ್ಸನ್ನು, ಕಾಂತಿಯನ್ನು ಅನುಗ್ರಹಿಸಿ ಅಣ್ಣನಾದ ಬಲರಾಮನೊಡಗೂಡಿ ಅಲ್ಲಿಂದ ಹೊರಟನು. ಇದು 41ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.